ಮಿತ್ರರೇ, 8 ವರ್ಷಗಳ ಬಂಡಾಯ, ಅನೇಕ ಕಣ್ಣೀರುಗಳು ಮತ್ತು ನಂತರ ಅಕಸ್ಮಾತಾದ ಒಂದು ದೊಡ್ಡ ಸೇರ್ಪಡೆ. ಒಂದು ದಿನ ಡಿಎಂ ಮೇಡಂ ರಸ್ತೆಯಲ್ಲಿ ಗಾಯಗೊಂಡ ಒಬ್ಬ ಪುಟ್ಟ ಮಗುವನ್ನು ನೋಡಿದರು. ಯಾರಿಗೂ ಗೊತ್ತಿರಲಿಲ್ಲ, ಅವನೇ ಆಕೆಯ ಕಾಣೆಯಾದ ಸ್ವಂತ ಮಗ ಎಂದು. ಕಥೆ ಬಲವಾದದ್ದು. ಅದಕ್ಕೆ ಈ ವಿಡಿಯೋವನ್ನು ಕೊನೆಯವರೆಗೂ ಖಂಡಿತವಾಗಿ ನೋಡಿ. ಹಾಗೆಯೇ ವಿಡಿಯೋಗೆ ಲೈಕ್ ಮಾಡುವುದರ ಜೊತೆಗೆ ಹೈಪ್ ಕೂಡ ಮಾಡಿ. ಬೆಳಗ್ಗೆ 7 ಗಂಟೆ ಸಮಯ. ಡಿಎಂ ದೀಕ್ಷಾ ಕುಮಾರಿ ತಮ್ಮ ಬಿಳಿ ಇನೋವಾ ಕಾರಿನಲ್ಲಿ ಕುಳಿತು ಜಿಲ್ಲಾ ಪ್ರವಾಸಕ್ಕೆ ಹೊರಟರು. ಅವಳ ಕಣ್ಣುಗಳಲ್ಲಿ ಒಂದು ವಿಚಿತ್ರವಾದ ದುಃಖ ಮರೆಮಾಡಿಕೊಂಡಿತ್ತು. ಕಳೆದ 8 ವರ್ಷಗಳಿಂದ ಅವಳು ತನ್ನ ಕೆಲಸದಲ್ಲಿ ಏನೋ ನೋವಿನಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಅವಳ ಡ್ರೈವರ್ ರಾಮು ಕಾರನ್ನು ನಿಧಾನವಾಗಿ ಚಲಿಸುತ್ತಿದ್ದ. ದೀಕ್ಷಾ ಮೇಡಂ ಕಿಟಕಿಯ ಹೊರಗೆ ಶಾಲೆಗೆ ಹೋಗುವ ಮಕ್ಕಳನ್ನು ನೋಡುತ್ತಿದ್ದಳು. ಅಲ್ಲಿ ಪ್ರತಿ ಮಗುವನ್ನು ನೋಡಿದಾಗ ಅವಳ ಹೃದಯದಲ್ಲಿ ಒಂದು ರೀತಿಯ ವೇದನೆ ಉಂಟಾಗುತ್ತಿತ್ತು. ಆ ದಿನ ರಸ್ತೆಯಲ್ಲಿ ಏನೋ ಗೊಂದಲ ನಡೆಯಿತು. ಡ್ರೈವರ್ ರಾಮು ಭಯದಿಂದ ಹೇಳಿದರು, "ಮೇಡಂ, ರಸ್ತೆಯಲ್ಲಿ ಜನ ಗುಂಪಾಗಿ ಒಂದೇ ದಿಕ್ಕಿನಲ್ಲಿ ಓಡುತ್ತಿದ್ದಾರೆ." ದೀಕ್ಷಾಗಾರು ತಕ್ಷಣ ಕಾರನ್ನು ನಿಲ್ಲಿಸಿ ಆ ಗುಂಪಿನ ಹತ್ತಿರ ಹೋಗಿ ನೋಡಿದರು. ರಸ್ತೆಯ ಮೇಲೆ ಒಬ್ಬ ಪುಟ್ಟ ಹುಡುಗ ಸುಸ್ತಾಗಿ ಬಿದ್ದಿದ್ದ. ತಲೆಯಿಂದ ರಕ್ತ ಸೋರುತ್ತಿತ್ತು. ಸುತ್ತಲೂ ಇದ್ದ ಜನರು ನೋಡುತ್ತಿದ್ದರೆ ಹೊರತು ಯಾರೂ ಸಹಾಯ ಮಾಡಲು ಧೈರ್ಯ ತೋರಲಿಲ್ಲ. "ಇಲ್ಲಿ ಏನಾಗುತ್ತಿದೆ?" ದೀಕ್ಷಾ ಮೇಡಂ ಕಠಿಣವಾಗಿ ಕೇಳಿದರು. ಪಕ್ಕದಲ್ಲಿದ್ದ ಒಬ್ಬ ಮುದುಕ ಹೇಳಿದರು, "ಮೇಡಂ, ಒಬ್ಬ ಟ್ರಕ್ ಡ್ರೈವರ್ ಈ ಹುಡುಗನನ್ನು ಡಿಕ್ಕಿ ಹೊಡೆದು ಪಲಾಯನ ಮಾಡಿದ್ದಾನೆ." ದೀಕ್ಷಾ ಮೇಡಂ ತಕ್ಷಣ ಹುಡುಗನ ಹತ್ತಿರ ಮಂಡಿಯ ಮೇಲೆ ಕುಳಿತರು. ಆ ಹುಡುಗ ಸುಮಾರು 8 ವರ್ಷದವನಿರಬಹುದು. ಅವನು ತುಂಬಾ ಸುಂದರವಾಗಿ ಕಾಣುತ್ತಿದ್ದ. ತಕ್ಷಣ ಅವಳು ಫೋನ್ ತೆಗೆದುಕೊಂಡು ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿದಳು. ವಿವರಗಳನ್ನು ಹೇಳಿ ತಕ್ಷಣ ಬರುವಂತೆ ಆರ್ಡರ್ ಮಾಡಿದಳು. ಆದರೆ ಆಂಬ್ಯುಲೆನ್ಸ್ ಬರುವ ಹೊತ್ತಿಗೆ ಅಪಘಾತ ಹೆಚ್ಚಾಗಿ ಹೋಗಬಹುದೆಂದು ಮಗುವಿನ ಉಸಿರು ನಿಧಾನವಾಗಿ ಕಡಿಮೆಯಾಗುತ್ತಿದ್ದುದನ್ನು ಗಮನಿಸಿದಳು. ಅದಕ್ಕೆ ಅವಳು ತಕ್ಷಣ, "ರಾಮು, ಕಾರು ತೆಗೆದುಕೊಂಡು ಬಾ" ಎಂದು ಹೇಳಿ ಮಗುವನ್ನು ಜಾಗರೂಕತೆಯಿಂದ ಎತ್ತಿಕೊಂಡಳು. ಅವನನ್ನು ತನ್ನ ತೊಡೆಯ ಮೇಲೆ ತೆಗೆದುಕೊಂಡ ತಕ್ಷಣ ಅವಳಲ್ಲಿ ಒಂದು ವಿಚಿತ್ರವಾದ ಭಾವನೆ ಬಂತು. ಆದರೆ ಈಗ ಆ ಮಗುವಿನ ಪ್ರಾಣಗಳನ್ನು ರಕ್ಷಿಸುವುದು ತುಂಬಾ ಮುಖ್ಯ. ಕಾರು ಬಂದ ತಕ್ಷಣ ಹಿಂದಿನ ಸೀಟಿನಲ್ಲಿ ಕುಳಿತುಕೊಂಡು ನೇರವಾಗಿ ಸಿಟಿ ಹಾಸ್ಪಿಟಲ್ಗೆ ಹೋಗು ಎಂದು ಹೇಳಿದಳು. ಆ ಸಮಯದಲ್ಲಿ ಅವಳ ಸ್ವರದಲ್ಲಿ ಒಬ್ಬ ತಾಯಿಯ ಆತಂಕ ಸ್ಪಷ್ಟವಾಗಿ ಕಾಣಿಸಿತು. ಹಾಸ್ಪಿಟಲ್ ತಲುಪಿದ ತಕ್ಷಣ ಡಾಕ್ಟರ್ಗಾರಿಗೆ, "ಈ ಮಗುವಿಗೆ ತಕ್ಷಣ ಚಿಕಿತ್ಸೆ ಪ್ರಾರಂಭಿಸಿ" ಎಂದು ಹೇಳಿದಳು. ತಕ್ಷಣ ಆ ಮಗುವನ್ನು ಐಸಿಯುಗೆ ಸ್ಥಳಾಂತರಿಸಲಾಯಿತು. ಮೇಡಂ ದೀಕ್ಷಾ ಹೊರಗೆ ಬೆಂಚ್ ಮೇಲೆ ಕುಳಿತಿದ್ದಳು. ಅವಳ ಕೈಗಳು ನಡುಗುತ್ತಿದ್ದವು. 3 ಗಂಟೆಗಳ ನಂತರ ಮಗು ಸುಸ್ತಿನಿಂದ ಚೇತರಿಸಿಕೊಂಡಿತು. ಅವನು ಮೊದಲು ದೀಕ್ಷಾ ಮೇಡಂನನ್ನು ನೋಡಿ, "ಅಂಟಿ, ನಾನು ಎಲ್ಲಿದ್ದೇನೆ?" ಎಂದನು. "ಬಾಬು, ನೀನು ಆಸ್ಪತ್ರೆಯಲ್ಲಿದ್ದೀಯ. ನಿನಗೆ ಸಣ್ಣ ಗಾಯ ಆಗಿದೆ. ಆದರೆ ಈಗ ನೀನು ಚೆನ್ನಾಗಿದ್ದೀಯ" ಎಂದಳು ದೀಕ್ಷಾ ಮೇಡಂ. ಆಗ ಆ ಮಗು, "ನನ್ನ ಹೆಸರು ಹರ್ಷಿತ್" ಎಂದನು. ಆ ಹೆಸರು ದೀಕ್ಷಾ ಮೇಡಂನ ಹೃದಯವನ್ನು ಸೀಳಿಬಿಟ್ಟಿತು. ಏಕೆಂದರೆ 8 ವರ್ಷಗಳ ಹಿಂದೆ ತನ್ನ ಮಗುವಿಗೆ ಕೂಡ ಹರ್ಷಿತ್ ಎಂದೇ ಹೆಸರಿಟ್ಟಿದ್ದನು.
ನಂತರ 2 ದಿನಗಳು ದೀಕ್ಷಾ ಮೇಡಂ ಹರ್ಷಿತ್ ಹತ್ತಿರನೇ ಇದ್ದಳು. ಆಗಲೇ ಹರ್ಷಿತ್ ಅವಳೊಂದಿಗೆ ಚೆನ್ನಾಗಿ ಬೆರೆಯುತ್ತಿದ್ದನು. ಆದರೆ ದೀಕ್ಷಾ ಮೇಡಂ ಎದುರು ಈಗ ಒಂದು ದೊಡ್ಡ ಪ್ರಶ್ನೆ ನಿಂತಿತ್ತು. ಹರ್ಷಿತನ್ನು ಮತ್ತೆ ಅನಾಥಾಶ್ರಮಕ್ಕೆ ಕಳುಹಿಸಬೇಕಾಗುತ್ತದೆ ಎಂದು ಡಾಕ್ಟರ್ ಹೇಳಿದರು. ದೀಕ್ಷಾ ಮೇಡಂ ತಕ್ಷಣ ಅನಾಥಾಶ್ರಮಕ್ಕೆ ಹೋಗಿ ಅಲ್ಲಿ ಸೂಪರಿಂಟೆಂಡೆಂಟ್ ಅವರನ್ನು ಭೇಟಿಯಾಗಿ ಎಲ್ಲ ಫಾರ್ಮ್ಯಾಲಿಟೀಸ್ ಪೂರ್ಣಗೊಳಿಸಿ ಹರ್ಷಿತನ್ನು ದತ್ತು ತೆಗೆದುಕೊಂಡಳು. ಹಾಗೆ ಹರ್ಷಿತ್ ದೀಕ್ಷಾಗಾರಿನ ಮನೆಗೆ ತಲುಪಿದನು. ಹರ್ಷಿತ್ ಬರುವಿದೆಯಿಂದ ಅಷ್ಟೊಂದು ದೊಡ್ಡ ಮನೆಗೆ ಮತ್ತೆ ಜೀವ ಬಂದಂತೆ ಅನಿಸಿತು. ದೀಕ್ಷಾಗಾರು ಅವನಿಗಾಗಿ ಅದರಲ್ಲಿ ಒಂದು ಸುಂದರವಾದ ಕೋಣೆ ಸಿದ್ಧಪಡಿಸಿದ್ದರು. ಹೊಸ ಬಟ್ಟೆಗಳು ಮತ್ತು ಆಟಿಕೆಗಳು ಇವೆಲ್ಲವನ್ನು ನೋಡಿ ಹರ್ಷಿತ್ ಸಂತೋಷಕ್ಕೆ ಮಿತಿಯಿಲ್ಲದೆ ಹೋಯಿತು. ಮೊದಲ ಬಾರಿಗೆ ಅವನಿಗೆ ತಾಯಿಯ ಪ್ರೇಮ ಅನುಭವಕ್ಕೆ ಸಿಕ್ಕಿತು. ಸಂಜೆ ದೀಕ್ಷಾ ಮೇಡಂ ಆಫೀಸಿನಿಂದ ಹಿಂದಿರುಗಿ ಮನೆಗೆ ಬಂದಾಗ ಹರ್ಷಿತ್ ಅಮ್ಮ ಎಂದು ಓಡಿ ಬಂದನು. ಆ ಮಾತು ಕೇಳಿದ ದೀಕ್ಷಾ ಮೇಡಂನ ಕಣ್ಣೀರುಗಳು ನಿಲ್ಲಲಿಲ್ಲ. 8 ವರ್ಷಗಳ ನಂತರ ಮತ್ತೆ ಅಮ್ಮ ಎಂಬ ಮಾತು ಕೇಳಿ ಎಷ್ಟೋ ಸಂತೋಷಪಟ್ಟಳು. ಆ ರಾತ್ರಿ ದೀಕ್ಷಾ ಮೇಡಂ ತನ್ನ ಕೋಣೆಯಲ್ಲಿ ಒಂಟಿಯಾಗಿ ಕುಳಿತು ತನ್ನ ಹಿಂದಿನದ್ದನ್ನು ಯೋಚಿಸುತ್ತಾಳೆ. 8 ವರ್ಷಗಳ ಹಿಂದೆ ಅವಳ ಮದುವೆಯಾಗಿತ್ತು. ಅವಳ ಗಂಡ ಆದಿತ್ಯ ಕೂಡ ಐಎಎಸ್ ಅಧಿಕಾರಿ. ಇಬ್ಬರೂ ಆನಂದದಿಂದ ಜೀವಿತ ಮುಂದುವರಿಸುತ್ತಿದ್ದರು. ಮದುವೆಯಾದ 2 ವರ್ಷಗಳ ನಂತರ ಹರ್ಷಿತ್ ಜನಿಸಿದನು. ಅವನು ತುಂಬ ಸುಂದರವಾದ ಮಗು. ಒಂದು ದಿನ ಆದಿತ್ಯ ತನ್ನ ಕೆಲಸಕ್ಕಾಗಿ ಹೊರಗೆ ಹೋಗುತ್ತಾ ಹರ್ಷಿತನ್ನು ಕೂಡ ತೆಗೆದುಕೊಂಡು ಹೋದನು. ಆ ದಿನ ಸಂಜೆವರೆಗೂ ಅವನು ಹಿಂದಿರುಗಿಲೇ ಇಲ್ಲ. ರಾತ್ರಿ 10 ಗಂಟೆವರೆಗೂ ಯಾವುದೇ ಸುದ್ದಿ ಬರದೇ ಇರಲು ಅವಳು ಪೊಲೀಸರಿಗೆ ದೂರು ನೀಡಿದಳು. ಮರುದಿನ ಬೆಳಗ್ಗೆ ಪೊಲೀಸರು ಹೇಳಿದರು, ಮೇಡಂ, ಆದಿತ್ಯಗಾರಿಗೆ ಕಾರು ಅಪಘಾತ ಆಗಿದೆ, ಅವರು ಆಸ್ಪತ್ರೆಯಲ್ಲಿದ್ದಾರೆ. ನನ್ನ ಮಗು ಎಲ್ಲಿದ್ದಾನೆ ಎಂದು ಕೇಳಿದಳು ದೀಕ್ಷಾ. ಮೇಡಂ, ಕಾರಿನಲ್ಲಿ ಆದಿತ್ಯ ಮಾತ್ರ ಇದ್ದರು, ಮಗು ಎಲ್ಲಿಯೂ ಕಾಣಿಸ್ತಿಲ್ಲ ಎಂದು ಪೊಲೀಸರು ಹೇಳಿದರು. ಕೆಲವು ದಿನಗಳ ನಂತರ ಹಾಸ್ಪಿಟಲ್ನಲ್ಲಿ ಆದಿತ್ಯ ಮರಣ ಹೊಂದಿದರು. ಅದರೊಂದಿಗೆ ದೀಕ್ಷಾ ಕುಸಿದು ಬಿದ್ದಳು. ಆದರೂ 6 ತಿಂಗಳ ಕಾಲ ದೀಕ್ಷಾ ಹರ್ಷಿತನ್ನು ಪ್ರತಿ ಕಡೆ ಹುಡುಕಿದಳು. ಆದರೆ ಯಾವುದೇ ಮಾಹಿತಿ ಸಿಗಲಿಲ್ಲ. ಕ್ರಮೇಣ ಅವಳು ಅರ್ಥ ಮಾಡಿಕೊಂಡಳು, ಇನ್ನು ತನ್ನ ಮಗು ಹಿಂದಿರುಗುವುದಿಲ್ಲ ಎಂದು. ಅದಾದ ನಂತರ ಅವಳು ತನ್ನ ಕೆಲಸದಲ್ಲಿ ಪೂರ್ತಿಯಾಗಿ ಮುಳುಗಿ ಹೋದಳು. ಒಬ್ಬ ಸಫಲ ಡಿಎಂ ಆಗಿ ಮಾರ್ಪಟ್ಟಳು. ಅಕಸ್ಮಾತಾಗಿ ಈ ದಿನ ಹೊಸ ಹರ್ಷಿತನ್ನು ನೋಡಿ 8 ವರ್ಷಗಳಿಂದ ಹುಡುಕುತ್ತಿದ್ದ ಹರ್ಷಿತ್ ಇವನೇನೋ ಎಂದುಕೊಂಡಳು. ನಂತರ ಹರ್ಷಿತನ್ನು ಒಳ್ಳೆಯ ಶಾಲೆಯಲ್ಲಿ ಅಡ್ಮಿಷನ್ ಮಾಡಿದಳು. ಒಂದು ದಿನ ಹರ್ಷಿತ್ ಹೇಳಿದನು, ಅಮ್ಮ, ನಾನು ಶಾಲೆಗೆ ಹೋದೆ. ಮಕ್ಕಳು ನನ್ನನ್ನು ಕೇಳುತ್ತಿದ್ದಾರೆ, ನಿನ್ನ ನಿಜವಾದ ಅಮ್ಮ ನಾನಪ್ಪ ಎಲ್ಲಿದ್ದಾರೆ? ದೀಕ್ಷಾ ಮೇಡಂ ಅವನನ್ನು ತಬ್ಬಿಕೊಂಡು, ನಾನೇ ನಿನ್ನ ಅಮ್ಮ ಎಂದು ಭಯಪಡದೆ ಹೇಳು ಎಂದು ಶಾಲೆಗೆ ತೆಗೆದುಕೊಂಡು ಹೋದಳು. ಹರ್ಷಿತನ್ನು ಶಾಲೆಯಲ್ಲಿ ಡ್ರಾಪ್ ಮಾಡಿದಾಗ ಪ್ರಿನ್ಸಿಪಾಲ್ ದೀಕ್ಷಾ ಮೇಡಂಗೆ ಹೇಳಿದರು, ಮೇಡಂ, ಹರ್ಷಿತ್ ತುಂಬಾ ಬುದ್ಧಿವಂತ ಹುಡುಗ, ಎಂಟ್ರೆನ್ಸ್ ಟೆಸ್ಟ್ನಲ್ಲಿ ಒಳ್ಳೆಯ ಮಾರ್ಕ್ಸ್ ತಂದಿದ್ದಾನೆ ಮತ್ತು ಟೀಚರ್ಗಳು ಕೂಡ ತುಂಬಾ ಸ್ಮಾರ್ಟ್ ಎಂದು ಹೇಳಿದರು. ಇದು ಕೇಳಿದ ದೀಕ್ಷಾ ಮೇಡಂಗೆ ತುಂಬಾ ಹೆಮ್ಮೆಯಾಗಿ ಅನಿಸಿತು. ಒಂದು ವಾರ ನಂತರ ದೀಕ್ಷಾ ಮೇಡಂಗೆ ಅನಾಥಾಶ್ರಮದ ಸೂಪರಿಂಟೆಂಡೆಂಟ್ ಫೋನ್ ಮಾಡಿ ಹೇಳಿದರು, ಮೇಡಂ, ಹರ್ಷಿತನ್ನು 8 ವರ್ಷಗಳ ಹಿಂದೆ ಇಲ್ಲಿಗೆ ತೆಗೆದುಕೊಂಡು ಬಂದಿದ್ದರು. ಆ ಸಮಯದಲ್ಲಿ ಅವನು ಕೇವಲ 1 ವರ್ಷದ ಮಗು. ಯಾರೋ ರೈಲ್ವೆ ನಿಲ್ದಾಣ ಹತ್ತಿರ ಬಿಟ್ಟು ಹೋಗಿದ್ದರು. ಅವನ ಬಟ್ಟೆಗಳು ಕ್ಲಾಸ್ ಆಗಿದ್ದವು. ದೇಹದಿಂದ ಅವನು ಒಳ್ಳೆಯ ಕುಟುಂಬದಿಂದ ಬಂದವನಂತೆ ಕಾಣುತ್ತಿದ್ದ.
ಅದು ಕೇಳಿದ ದೀಕ್ಷಾ ಮೇಡಂಗೆ ಹೃದಯ ವೇಗವಾಗಿ ಬಡಿಯಿತು.
ಮೇಡಮ್, ಅವನ ಕೊರಳಲ್ಲಿ ಒಂದು ಸಣ್ಣ ಸರವೂ ಇತ್ತು. ಅದರಲ್ಲಿ ಹರ್ಷಿತ್ ಎಂದು ಬರೆಯಲ್ಪಟ್ಟಿತ್ತು. ಅದರ ಆಧಾರದ ಮೇಲೆ ನಾವು ಅವನಿಗೆ ಆ ಹೆಸರಿಟ್ಟೆವು. ಬೇಕಾದರೆ ನೀವು ಬಂದು ನೋಡಬಹುದು ಎಂದನು. ಆ ಸರವನ್ನು ನೋಡಲು ದೀಕ್ಷಾ ತಕ್ಷಣ ಅನಾಥಾಶ್ರಮಕ್ಕೆ ಹೋದಳು. ಅಲ್ಲಿ ಆ ಸರವನ್ನು ನೋಡಿದಾಗ ದೀಕ್ಷಾ ಮೇಡಂ ಕಣ್ಣುಗಳ ಮುಂದೆ ಕತ್ತಲೆ ಕವಿಯಿತು. ದೀಕ್ಷಾ ಮೇಡಂ ತಕ್ಷಣ ಅಲ್ಲಿಗೆ ಹೋಗಿ ಸರವನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡಳು. ಅವಳ ಕಣ್ಣುಗಳಿಂದ ಕಣ್ಣೀರು ಸುರಿಯುತ್ತಿತ್ತು. ಮನೆಗೆ ಹಿಂದಿರುಗಿ ಬಂದ ದೀಕ್ಷಾ ಮೇಡಂ ಹರ್ಷಿತ್ಗೆ ಆ ಸರವನ್ನು ತೋರಿಸಿದಳು. ಹರ್ಷಿತ್ ಕಣ್ಣುಗಳಲ್ಲಿ ಆನಂದ ಮಿಂಚಿತು. "ಹೌದು ಅಮ್ಮ, ಇದು ನನ್ನ ಸರೆ" ಎಂದನು. ದೀಕ್ಷಾ ಹೃದಯ ನಿಂತು ಹೋಯಿತು. ಈಗ ಅವಳಿಗೆ ನಂಬಿಕೆ ಬರುತ್ತದೆ, ಈ ಹರ್ಷಿತ್ ತನ್ನ ಮಗನೇ ಎಂದು. ಆದರೆ ಅದನ್ನು ಹೇಗೆ ದೃಢಪಡಿಸಿಕೊಳ್ಳಬೇಕು? ಅವಳು ಹರ್ಷಿತ್ನನ್ನು ಕೇಳಿದಳು, "ನಿನಗೆ ಹಿಂದಿನದೆಲ್ಲ ಗುರುತಿದೆಯೇ?" ಹರ್ಷಿತ್ ಹೇಳಿದನು, "ಅಮ್ಮ, ನನಗೆ ಒಬ್ಬ ಅಂಟಿ ಗುರುತಿದೆ. ಅವಳು ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದಳು. ನನಗೆ ಕಥೆಗಳೂ ಹೇಳುತ್ತಿದ್ದಳು. ಆದರೆ ಅವಳ ಮುಖ ಗುರುತಿಲ್ಲ" ಎಂದನು. ದೀಕ್ಷಾ ಮೇಡಂಗೆ ಒಂದು ಆಶೆಯ ಕಿರಣ ಕಾಣಿಸಿತು. "ಆ ಅಂಟಿ ಹೇಗೆ ಇರುತ್ತಿದ್ದಳು?" ಎಂದು ಕೇಳಿದಳು. ಉತ್ತರವಾಗಿ, "ನೀವಿನಂತೆ ಅಂದವಾಗಿರುತ್ತಿದ್ದಳು ಅಮ್ಮ. ಅವಳ ಕೂದಲು ನಿಮ್ಮಂತೆ ಉದ್ದವಾಗಿರುತ್ತಿತ್ತು" ಎಂದನು ಹರ್ಷಿತ್. ಆ ರಾತ್ರಿ ದೀಕ್ಷಾ ಮೇಡಂಗೆ ನಿದ್ರೆ ಬರಲಿಲ್ಲ. ಅವಳು ಮೆಡಿಕಲ್ ಟೆಸ್ಟ್ ಮಾಡಿಸಿಕೊಳ್ಳಬೇಕೆಂದು ಯೋಚಿಸಿದಳು. ಆದರೆ ಹರ್ಷಿತ್ ನೋವಪಡಬಹುದೇ ಎಂದು ನಿಂತು ಹೋಯಿತು. ಮರುದಿನ ಬೆಳಿಗ್ಗೆ ಹರ್ಷಿತ್ ಸ್ನಾನ ಮಾಡಿ ಶಾಲೆಗೆ ಸಿದ್ಧವಾಗುತ್ತಿದ್ದಾಗ ದೀಕ್ಷಾ ಮೇಡಂ ಅವನ ಹೆಗಲ ಮೇಲೆ ಒಂದು ಸಣ್ಣ ಮಚ್ಚೆ ನೋಡಿದಳು. ಅವಳ ಹೃದಯ ವೇಗ ಹೆಚ್ಚಿತು. ಅದೇ ಮಚ್ಚೆ ಅದೇ ಸ್ಟಾರ್ ಆಕಾರದಲ್ಲಿತ್ತು. ಈಗ ಅವಳಿಗೆ ಯಾವ ಸಂದೇಹವೂ ಇಲ್ಲ, ಇವನೇ ತನ್ನ ಸ್ವಂತ ಮಗ. ಆದರೆ ಅವನಿಗೆ ಈ ವಿಷಯ ಹೇಗೆ ಹೇಳಬೇಕು? ಹರ್ಷಿತ್ ಈ ವಿಷಯ ಸ್ವೀಕರಿಸುವನೋ, ಸಂತೋಷಪಡುವನೋ ಅಥವಾ ಆತಂಕಪಡುವನೋ? ಆಲೋಚನೆಯಲ್ಲಿ ಬಿದ್ದಳು. ಕೆಲವು ದಿನಗಳ ನಂತರ ದೀಕ್ಷಾ ಮೇಡಂ ಹರ್ಷಿತ್ನ ಹಳೆಯ ಮೆಡಿಕಲ್ ರೆಕಾರ್ಡುಗಳನ್ನು ತೆಗೆದುಕೊಂಡು ಬಂದು ಡಾಕ್ಟರ್ ಜೊತೆ ಮಾತನಾಡಿದಾಗ ತಿಳಿಯಿತು, ಹರ್ಷಿತ್ ರಕ್ತದ ಗುಂಪು ಬಿ ಪಾಸಿಟಿವ್ ಎಂದು. ಆದರೆ ದೀಕ್ಷಾ ಅಸಲು ಮಗುವಿನ ಗುಂಪು ಸಹ ಅದೇ ಆಗಿತ್ತು. ಆ ರಾತ್ರಿ ಅವಳು ತನ್ನ ಹಳೆಯ ಫೋಟೋ ಆಲ್ಬಮ್ ತೆಗೆದುಕೊಂಡು ನೋಡುತ್ತಿದ್ದಳು. ಆಗ ತನ್ನ ಮಗುವಿಗೆ 1 ವರ್ಷ ವಯಸ್ಸಿತ್ತು. ಈಗ ಇರುವ ಹರ್ಷಿತ್ನೊಂದಿಗೆ ಆ ಫೋಟೋವನ್ನು ಹೋಲಿಸಿದಾಗ ಅದೇ ರೂಪ ಸ್ಪಷ್ಟವಾಗಿ ಕಾಣಿಸಿತು. ಹರ್ಷಿತ್ ಶಾಲೆಯಿಂದ ಮನೆಗೆ ಬಂದನು. ದೀಕ್ಷಾ ಮೇಡಂ ಭಾವೋದ್ವೇಗದಿಂದ ಅವನನ್ನು ಹತ್ತಿರಕ್ಕೆ ತೆಗೆದುಕೊಂಡು ಹೇಳಿದಳು, "ನಾನೇ ನಿನ್ನ ತಾಯಿ." ಅದು ಕೇಳಿ ಹರ್ಷಿತ್ ಕಣ್ಣುಗಳು ದೊಡ್ಡದಾಗಿ ಮಾಡಿಕೊಂಡನು. ನಂತರ ಹೇಳಿದನು, "ಆದರೆ ಅಮ್ಮ, ನಾನು ಇಷ್ಟು ವರ್ಷಗಳು ಅನಾಥಾಶ್ರಮದಲ್ಲಿ ಏಕೆ ಇದ್ದೆ? ನೀವು ನನ್ನಿಂದ ಏಕೆ ದೂರವಾದಿರಿ?" ಈ ಪ್ರಶ್ನೆ ಕೇಳಿದ ದೀಕ್ಷಾ ಮೇಡಂ ಕಣ್ಣೀರುಗಳು ನಿಲ್ಲಲಿಲ್ಲ. "ಬಾಬು, ನಾನು ನಿನ್ನ ಕೋಸ ತುಂಬ ಹುಡುಕಿದೆ. ಆದರೆ ನೀನು ಎಲ್ಲಿಯೂ ಕಾಣಿಸಲಿಲ್ಲ." ಆಗಲೇ ಹರ್ಷಿತ್ ದೀಕ್ಷಾ ಮೇಡಮನ್ನು ತಬ್ಬಿಕೊಂಡು, "ಅಮ್ಮ, ನನ್ನನ್ನು ಎಂದಿಗೂ ಬಿಡಬೇಡ" ಎಂದನು. ಅದು ಕೇಳಿದ ದೀಕ್ಷಾ ಮೇಡಂ ಹೃದಯ ತುಂಬಿಹೋಯಿತು. 8 ವರ್ಷಗಳ ನಂತರ ಅವಳು ಕಳೆದುಹೋದ ತನ್ನ ಮಗುವನ್ನು ಮತ್ತೆ ಪಡೆದುಕೊಂಡಳು. ಅದೇ ಸಮಯದಲ್ಲಿ ದೀಕ್ಷಾ ಮೇಡಂ ಕೇಳಿದಳು, "ಹರ್ಷಿತ್, ನಿನಗೆ ನಿಮ್ಮ ನಾನ್ಪ ಗುರುತಿದೆಯೇ?"
ಇಲ್ಲ ಅಮ್ಮ, ನನಗೆ ಒಬ್ಬ ಅಂಟಿ ಮಾತ್ರ ಗುರುತಿದೆ ಎಂದನು. ನಿಮ್ಮ ನಾನ್ಪ ಒಂದು ಅಪಘಾತದಲ್ಲಿ ಮರಣ ಹೊಂದಿದರು. ಆದರೂ ನಿನಗೆ ನಾನಿದ್ದೇನೆ ಎಂದು ಧೈರ್ಯ ಹೇಳಿದಳು. ರಾತ್ರಿ ಕೊಠಡಿಯಲ್ಲಿ ದೀಕ್ಷಾ ಮೇಡಂ ತುಂಬಾ ಸೇಪು ಯೋಚಿಸಿದಳು. ಈ ವಿಷಯದಲ್ಲಿ ಯಾವುದೇ ಸಂದೇಹ ಇರಕೂಡದು. ಅದಕ್ಕೆ ಮರುದಿನ ಡಿಎನ್ಎ ಟೆಸ್ಟ್ ಮಾಡಿಸಿದಳು. ಟೆಸ್ಟ್ ಫಲಿತಾಂಶಗಳು ಬರಲು 3 ದಿನಗಳಾಯಿತು. ಆ ದಿನ ಡಾಕ್ಟರ್ ಫೋನ್ ಮಾಡಿದರು. ದೀಕ್ಷಾ ಮೇಡಂ ಕೈಗಳು ನಡುಗುತ್ತಿದ್ದವು. "ಕಂಗ್ರೇಟ್ಸ್ ಮೇಡಂ, ಟೆಸ್ಟ್ ಫಲಿತಾಂಶಗಳು ಪಾಸಿಟಿವ್ ಇವೆ. ಹರ್ಷಿತ್ ನಿಮ್ಮ ಜೈವಿಕ ಮಗ" ಎಂದು ಹೇಳಿದರು ಡಾಕ್ಟರ್. ಅದು ಕೇಳಿದ ತಕ್ಷಣ ದೀಕ್ಷಾ ಮೇಡಂ ಸಂತೋಷದಿಂದ ಅತ್ತಳು. 8 ವರ್ಷಗಳ ಹುಡುಕಾಟ ಕೊನೆಗೊಂಡಿತು. ಹರ್ಷಿತ್ಗೆ ಈ ವಿಷಯ ಹೇಳಿದಾಗ ಅವನು ಕೂಡ ತುಂಬಾ ಸಂತೋಷಪಟ್ಟನು. ದೀಕ್ಷಾ ಮೇಡಂ ಅವನನ್ನು ಬಿಗಿಯಾಗಿ ತಬ್ಬಿಕೊಂಡಳು. ಈ ವಿಷಯದಿಂದ ಸಂಪೂರ್ಣ ಪಟ್ಟಣದಲ್ಲಿ ಚರ್ಚೆ ಪ್ರಾರಂಭವಾಯಿತು, ಡಿಎಂ ಮೇಡಂ ತನ್ನ ಕಳೆದುಹೋದ ಮಗುವನ್ನು ಮತ್ತೆ ಪಡೆದುಕೊಂಡಳು ಎಂದು. ಈ ಸುದ್ದಿ ಸ್ಥಳೀಯ ಪತ್ರಿಕೆಗಳಲ್ಲೂ ಬಂತು. ಅನಾಥಾಶ್ರಮದ ಸೂಪರಿಂಟೆಂಡೆಂಟ್ ಸಂತೋಷದಿಂದ ಹೇಳಿದರು, "ಇದು ನಂಬಲಾಗದ ವಿಷಯ ಮೇಡಂ." ಹರ್ಷಿತ್ ಶಾಲೆಯಲ್ಲೂ ಟೀಚರುಗಳು ಮತ್ತು ಮಕ್ಕಳು ಈ ವಿಷಯ ತಿಳಿದು ಆಶ್ಚರ್ಯಪಟ್ಟರು. ಒಂದು ವರ್ಷ ನಂತರ ಹರ್ಷಿತ್ ಹುಟ್ಟುಹಬ್ಬ ಬಂತು. ದೀಕ್ಷಾ ಮೇಡಂ ಒಂದು ದೊಡ್ಡ ಪಾರ್ಟಿ ಆರ್ಗನೈಸ್ ಮಾಡಿದಳು. ಅದರಲ್ಲಿ ಅವನ ಸಹಪಾಠಿಗಳು, ಟೀಚರುಗಳು, ಅನಾಥಾಶ್ರಮದ ಮಕ್ಕಳು ಮತ್ತು ನಗರದಲ್ಲಿ ಬಹಳ ಮುಖ್ಯವಾದ ವ್ಯಕ್ತಿಗಳು ಬಂದರು. ಈ ದಿನ ದೀಕ್ಷಾ ಮೇಡಂ ಮಾತನಾಡುತ್ತಾ, "ನನ್ನ ಮಗನ 9ನೇ ಹುಟ್ಟುಹಬ್ಬದಂದು ನೀವೆಲ್ಲರೂ ಅವನನ್ನು ಆಶೀರ್ವದಿಸಬೇಕು" ಎಂದಳು. ಆಗಲೇ ಹರ್ಷಿತ್ ಸ್ಟೇಜ್ ಮೇಲೆ ಬಂದು ಹೇಳಿದನು, "ನಾನು ದೊಡ್ಡವನಾಗಿ ಒಳ್ಳೆಯ ವ್ಯಕ್ತಿಯಾಗುತ್ತೇನೆ ಮತ್ತು ನಮ್ಮ ಅಮ್ಮನಂತೆ ನಾನು ಐಎಎಸ್ ಆಫೀಸರ್ ಆಗುತ್ತೇನೆ. ಆನಂತರ ಬಡಮಕ್ಕಳಿಗೆ ಸಹಾಯವೂ ಮಾಡುತ್ತೇನೆ." ಮತ್ತು ಹರ್ಷಿತ್ ಒಂದು ದಿನ ತನ್ನ ಶಾಲೆಯಲ್ಲಿ ಹೆಲ್ಪ್ the ನೀಡಿ ಎಂಬ ಕ್ಲಬ್ ಕೂಡ ಏರ್ಪಾಟು ಮಾಡಿದನು. ಅಲ್ಲಿ ಬಡಮಕ್ಕಳಿಗಾಗಿ ದಾನ ಸಂಗ್ರಹಿಸಿ ಅವರಿಗೆ ಸಹಾಯ ಮಾಡುತ್ತಿದ್ದ. ತರಚಾಗಿ ದೀಕ್ಷಾ ಮೇಡಂ ಜೊತೆಗೆ ಅನಾಥಾಶ್ರಮಕ್ಕೆ ಹೋಗಿ ಅಲ್ಲಿ ಮಕ್ಕಳೊಂದಿಗೆ ಆಡುತ್ತಿದ್ದ. 2 ವರ್ಷ ನಂತರ ಹರ್ಷಿತ್ 12 ವರ್ಷದವನಾದನು. ಒಬ್ಬ ರಿಟೈರ್ಡ್ ಪೊಲೀಸ್ ಇನ್ಸ್ಪೆಕ್ಟರ್ ವಿರಾಟ್ ಸಿಂಗ್ ಹರ್ಷಿತ್ನ ಪೂರ್ಣ ಮಾಹಿತಿ ದೀಕ್ಷಾ ಮೇಡಂಗೆ ಕೊಡುತ್ತಾ ಹೇಳಿದರು, "ಮೇಡಂ, ಕೊನೆಗೂ ನೀವಿಬ್ಬರು ಸೇರಿಕೊಂಡಿರಿ, ಅದೇ ಮಹತ್ವದ ವಿಷಯ" ಎಂದರು. ಹರ್ಷಿತ್ ಈಗ ದೊಡ್ಡವನಾಗುತ್ತಿದ್ದನು. ಅವನು ಅರ್ಥಮಾಡಿಕೊಂಡನು ಅಮ್ಮನ ಪ್ರೀತಿ ಎಷ್ಟು ಬೆಲೆಯುದ್ದದೋ ಎಂದು. ಮತ್ತು ದೀಕ್ಷಾ ಕೂಡ ಪ್ರತ್ಯೇಕವಾಗಿ ಚೈಲ್ಡ್ ವೆಲ್ಫೇರ್ ಪ್ರೋಗ್ರಾಮ್ಸ್ ಮೇಲೆ ಹೆಚ್ಚು ಗಮನ ಹಾಕುತ್ತಿದ್ದಳು. ಅವಳು ತನ್ನ ಸಹಯೋಗಿಗಳಿಗೆ ಹೇಳುತ್ತಿದ್ದಳು, "ನನ್ನ ಅನುಭವದಿಂದ ನಾನು ಒಬ್ಬ ತಾಯಿ ಅಥವಾ ಒಬ್ಬ ಮಗು ಏನು ಅನುಭವಿಸ್ತಾರೆ ಎಂಬುದನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಬಲ್ಲೆ ಎಂದು. ಆಗ ಅವರು ಜಿಲ್ಲೆಯಲ್ಲಿ ಹೊಸದಾಗಿ ಅನೇಕ ಅನಾಥಾಶ್ರಮಗಳನ್ನು ತೆರೆದರು. ದತ್ತು ಪ್ರಕ್ರಿಯೆಯನ್ನು ಸುಲಭಗೊಳಿಸಿದರು. ಪ್ರತಿ ಮಗುವಿಗೆ ಒಂದು ಮನೆ, ಒಂದು ಕುಟುಂಬ ಇರಬೇಕೆಂಬುದೇ ಅವರ ಮೋಟೋ. ಹರ್ಷಿತ್ ಕೂಡ ಈ ಎಲ್ಲಾ ಕೆಲಸಗಳಲ್ಲಿ ತನ್ನ ಸಹಾಯ ಮಾಡುತ್ತಿದ್ದ. ವಾರದ ಕೊನೆಯಲ್ಲಿ ಅನಾಥಾಶ್ರಮಕ್ಕೆ ಹೋಗಿ ಚಿಕ್ಕ ಮಕ್ಕಳಿಗೆ ಪಾಠ ಹೇಳುತ್ತಿದ್ದ. ಅವನು ಒಂದೇ ಮಾತು ಹೇಳುತ್ತಿದ್ದ, "ನಾನು ಬಯಸುವುದು ಯಾವುದೇ ಒಬ್ಬ ಮಗುವು ಒಂಟಿಯಾಗಿ ಇರಬಾರದು" ಎಂದು. 3 ವರ್ಷ ನಂತರ ಹರ್ಷಿತ್ 14 ವರ್ಷದವನಾದನು. ತನ್ನ ಭವಿಷ್ಯ ಯೋಜನೆಗಳ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದನು. "ಅಮ್ಮ, ನಾನು ಮೆಡಿಕಲ್ ಎಂಟ್ರೆನ್ಸ್ ಪರೀಕ್ಷೆ ಕೊಡಬೇಕೆಂದು ಕೊಂಡಿದ್ದೇನೆ. ನಾನು ಡಾಕ್ಟರ್ ಆಗಿ ಜನರಿಗೆ ಸೇವೆ ಮಾಡಬೇಕೆಂದು ಕೊಂಡಿದ್ದೇನೆ."
ಅದು ಕೇಳಿದ ದೀಕ್ಷಾ ಮೇಡಂ ಬೆಸ್ಟ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಅಡ್ಮಿಷನ್ ಮಾಡಿದಳು.
ಆ ದಿನ ಹರ್ಷಿತ್ ಹೇಳಿದನು, "ಅಮ್ಮ, ನಾನು ಡಾಕ್ಟರ್ ಏಕೆ ಆಗಬೇಕೆಂದುಕೊಂಡೆ ಎಂದರೆ, ಆ ದಿನ ನಾನು ಅಪಘಾತದಲ್ಲಿ ಬಿದ್ದಾಗ ಡಾಕ್ಟರುಗಳು ನನ್ನ ಪ್ರಾಣ ಕಾಪಾಡಿದರು. ಈಗ ನಾನು ಕೂಡ ಇತರರ ಪ್ರಾಣಗಳನ್ನು ಕಾಪಾಡಬೇಕೆಂದುಕೊಂಡಿದ್ದೇನೆ" ಎಂದನು. 2 ವರ್ಷಗಳ ನಂತರ ಹರ್ಷಿತ್ ಮೆಡಿಕಲ್ ಎಂಟ್ರೆನ್ಸ್ ಪರೀಕ್ಷೆ ಕ್ಲಿಯರ್ ಮಾಡಿ ಒಂದು ಪ್ರೆಸ್ಟೀಜಿಯಸ್ ಮೆಡಿಕಲ್ ಕಾಲೇಜ್ನಲ್ಲಿ ಅಡ್ಮಿಷನ್ ಪಡೆದನು. ಆಗ ಆ ನಗರ ಸಂಪೂರ್ಣವಾಗಿ ಸೆಲೆಬ್ರೇಷನ್ನಲ್ಲಿ ಮುಳುಗಿತು, ಡಿಎಂ ಮ್ಯಾಡಂನ ಮಗ ನೀಟ್ನಲ್ಲಿ ಟಾಪ್ ರ್ಯಾಂಕ್ ಸಾಧಿಸಿದನೆಂದು. ಈ ಸುದ್ದಿ ಎಲ್ಲಾ ಪತ್ರಿಕೆಗಳಲ್ಲಿ ಪ್ರಕಟವಾಯಿತು. ಅಡ್ಮಿಷನ್ ಸೆರೆಮನಿಯಲ್ಲಿ ದೀಕ್ಷಾ ಮೇಡಂ ಹೇಳಿದಳು, "ನಾನೊಬ್ಬ ತಾಯಿಯಾಗಿ ಈ ದಿನ ತುಂಬಾ ಸಂತೋಷದಿಂದ ಇದ್ದೇನೆ. ಹರ್ಷಿತ್ ಸಾಧಿಸಿದ್ದು ದೃಢ ನಿರ್ಧಾರ ಮತ್ತು ಕಷ್ಟಪಟ್ಟು ದುಡಿದರೆ ಏನು ಸಾಧ್ಯ ಎಂಬುದನ್ನು ತೋರಿಸಿಕೊಟ್ಟಿದ್ದಾನೆ." ಆಗಲೇ ಹರ್ಷಿತ್ ತನ್ನ ಭಾಷಣದಲ್ಲಿ ಹೇಳಿದನು, "ನಾನು ಮೊದಲು ನಮ್ಮ ಅಮ್ಮಗೆ ಧನ್ಯವಾದಗಳು ಹೇಳಬೇಕೆಂದುಕೊಂಡಿದ್ದೇನೆ. ಒಬ್ಬ ಅನಾಥ ಮಗುವನ್ನು ಇಲ್ಲಿಯವರೆಗೆ ತಂದಿದ್ದಾಳೆ. ಈ ದಿನ ನಾನು ಅವಳಿಂದಲೇ ಹೀಗಿದ್ದೇನೆ." ಅದು ಕೇಳಿ ಅಲ್ಲಿದ್ದವರೆಲ್ಲರ ಕಾಲುಗಳಲ್ಲಿ ಕಣ್ಣೀರು ಬಂದವು. ಅನಾಥಾಶ್ರಮದ ಸೂಪರಿಂಟೆಂಡೆಂಟ್ ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅವರು ಹೇಳಿದರು, "ಒಬ್ಬ ತಾಯಿಯ ಪ್ರೀತಿ ಮತ್ತು ಒಬ್ಬ ಮಗುವಿನ ಪರಿಶ್ರಮ ಒಂದಾದಾಗ ಹೇಗೆ ಅದ್ಭುತಗಳನ್ನು ಸೃಷ್ಟಿಸಬಹುದು ಎಂಬುದನ್ನು ಈ ಕಥೆ ನಮಗೆ ಹೇಳುತ್ತದೆ. ಇದು ಎಂದಿಗೂ ನೆನಪಿನಲ್ಲಿರುತ್ತದೆ" ಎಂದರು. ಆ ದಿನ ದೀಕ್ಷಾಗಾರು ಯೋಚಿಸಿದರು, ಅವರ ಜೀವನದಲ್ಲಿ ಈ ವಿಜಯವೇ ಅತಿದೊಡ್ಡದು. ತನ್ನ ಮಗ ದೊರಕಿದ್ದಾನೆ, ಈಗ ತುಂಬಾ ಸಫಲನಾಗುತ್ತಿದ್ದಾನೆ ಮತ್ತು ಅವನು ಸಫಲನಾದನು. ಇದರ ಮೇಲೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ಹೇಳಿ. ಜೈ ಹಿಂದ್, ಜೈ ಭಾರತ್.